ಒಂದು ಆಮೆ ಇತ್ತಂತೆ. ಅದು ಹಳ್ಳಿಯ ಒಂದು ಸಣ್ಣದೊಂದು ಹೊಂಡದಲ್ಲಿ ಬಿದ್ಕೊಂಡಿತ್ತಂತೆ. ಅಲ್ಲಿಗೆ ಎರಡು ಬೆಳ್ಳಕ್ಕಿಗಳು ಬಂದವು. ಆ ಬೆಳ್ಳಕ್ಕಿಗಳು ಸಮುದ್ರದಿಂದ ಹಾರಿ ಬಂದಿದ್ವು. ಅವು ಹೇಳಿದ್ವು, ಅಲ್ಲಿ ಸಮುದ್ರದಲ್ಲಿ ಆ ಥರ ಇರುತ್ತೆ, ಈ ಥರ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ಇಷ್ಟು ಚೆನ್ನಾಗಿರುತ್ತೆ, ಈ ಹೊಂಡ ನೋಡು, ಇದರಲ್ಲಿ ಏನೂ ಇಲ್ವೇ ಇಲ್ಲ, ಈ ಥರ ಎಲ್ಲ ಮಾತಾಡ್ತಾ ಇದ್ರಂತೆ. ಅವಾಗ ಈ ಆಮೆಗೆ ಆಸೆ ಆಯಿತು, ನಾನು ಸಮುದ್ರಕ್ಕೆ ಹೋಗಬೇಕು, ನಾನು ಸಮುದ್ರ ಹೇಗಿದೆ ಅಂತ ನೋಡಬೇಕು ಅಂತ. ಆವಾಗ ಆ ಆಮೆ ಹೇಳ್ತಂತೆ, ನಾನು ಬರ್ತೀನಿ, ನನ್ನ ಕರ್ಕೊಂಡು ಹೋಗ್ತೀರಾ ಅಂತ. ಆಯ್ತಪ್ಪ ಅಂತ ಹೇಳಿದ್ವು. ಆ ಕಡೆ ಈ ಕಡೆ ಎರಡು ಒಂದೊಂದು ಕೋಲನ್ನು ಹಿಡ್ಕೊಂಡ್ವು. ಆಮೆ ಮಧ್ಯದಲ್ಲಿ ಕಚ್ಕೊಳ್ತು, ಹಾರು ಹೋಗ್ತಾ ಇದ್ವು. ಎಲ್ಲಿ? ಮೇಲ್ಗಡೆ. ಕೆಳಗಡೆ ಜನ ಸುಮ್ಮನಿರಲ್ಲ, ಅಯ್ಯೋ ಆಮೆಗೆ ನೋಡು ಬುದ್ಧಿನೇ ಇಲ್ಲ, ಮೇಲ್ಗಡೆ ಕಚ್ಕೊಂಡು ಹಾರೋಗ್ತಾ ಇದೆ, ಅಯ್ಯೋ ಎಂಥ ಕಾಲ ಬಂತಪ್ಪ, ಈ ಆಮೆಗೂ ಇಂತಿಂಥ ಆಸೆ ಬರ್ತಾ ಇದೆ, ಏನೇನೋ ಹೇಳ್ತಾರಲ್ಲ ಜನ ಅಂದರೆ. ಸೊ ಆವಾಗ ಆಮೆಗೆ ತುಂಬ ಸಿಟ್ಟು ಬಂದ್ಬಿಡ್ತು. ಅದು ಕೆಳಗಡೆ ಇರೋರ್ನೆಲ್ಲ ಬೈಯೋದಕ್ಕೆ ಅಂತ ಬಾಯಿ ತೆಗೆದ್ಬಿಡ್ತು. ಏನಾಯಿತು ಆವಾಗ? ಬಿದ್ದು ಸತ್ತೋಯ್ತು. ಸೊ ಏನು ಇದರ ಅರ್ಥ? ಬೇರೆಯವರ ಮಾತನ್ನು ನಿರ್ಲಕ್ಷಿಸಿ ನಿಮ್ಮ ಗುರಿಯತ್ತ ಸಾಗಿದ್ರೇನೆ ನಿಮ್ಮ ಗುರಿಯನ್ನು ತಲುಪೋದು.